Satyaserial ಗಂಡನನ್ನು ಉಳಿಸಿಕೊಳ್ಳಲು ಸತ್ಯ ಮಾಸ್ಟರ್ ಪ್ಲಾನ್ ಸಿಕ್ಕಿ ಬೀಳ್ತಾಳ ಕೀರ್ತನ. ಗಂಡನನ್ನು ಹೇಗಾದರೂ ಮಾಡಿ ಜೈಲಿನಿಂದ ಬಿಡಿಸಿಕೊಳ್ಳಬೇಕು, ಹಾಗೆಯೇ ಆತ ಯಾವುದೇ ತಪ್ಪು ಮಾಡಿಲ್ಲ ಎನ್ನುವುದನ್ನು ಸಾರಿ ಸಾರಿ ಎಲ್ಲರ ಬಳಿಯೂ ಹೇಳಬೇಕು ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ ಸತ್ಯ. ಅದಕ್ಕಾಗಿ ಬಾಲನ ಹತ್ತಿರ ಸಹಾಯ ಕೇಳುತ್ತಾಳೆ. ಮೆಡಿಕಲ್ ಮಾತ್ರೆ ಸರಬರಾಜು ಆಗುತ್ತಿರುವುದು ಕಾರ್ತಿಕ್ ಕಂಪನಿಯಿಂದ ಬರುತ್ತಿದ್ದ ಮಾತ್ರೆಯನ್ನು ಯಾರು ತಂದು ಕೊಡುತ್ತಿದ್ದಾರೆ ಎನ್ನುವುದನ್ನು ಆಲೋಚನೆ ಮಾಡುತ್ತಿರುತ್ತಾರೆ. ಹಾಗೆ ಅದನ್ನೆಲ್ಲ ಪತ್ತೆ ಹಚ್ಚಲು ಬಾಲನ ಬಳಿ ಹೇಳುತ್ತಾಳೆ. ಕಾರ್ತಿಕ್ ಏನು ತಪ್ಪು ಮಾಡಿಲ್ಲ ಎನ್ನುವ ವಿಚಾರ ಸತ್ಯಗೆ ತಿಳಿದಿದೆ, ಆದರೆ ಅದನ್ನು ಯಾರ ಬಳಿಯೂ ಹೇಳಲಿಲ್ಲ. ಸ್ವಂತ ಬಂದು ಗಂಡನ ಯೋಗಕ್ಷೇಮ ವಿಚಾರಣೆ ಮಾಡುತ್ತಾಳೆ. ಇನ್ನು ಊರ್ಮಿಳ ಬಳಿ ಕಾರ್ತಿಕ್ ಸತ್ಯಕ್ಕೆ ಆಗುತ್ತಿರುವ ಅವಮಾನಗಳ ಬಗ್ಗೆ ಹಾಗೆಯೇ ಆಕೆ ನನ್ನನ್ನು ರಿಲೀಸ್ ಮಾಡಲು ಕಷ್ಟಪಡುತ್ತಿರುವ ವಿಚಾರವನ್ನು ಊರ್ಮಿಳ ಬಳಿ ಹೇಳಿರುತ್ತಾನೆ. ಇದನ್ನು ಕೇಳಿದ ಊರ್ಮಿಳ ಮಾತ್ರ ಮೌನವಾಗಿ ಇರುತ್ತಾಳೆ, ಯಾಕೆಂದರೆ ಆಕೆ ಕೂಡ ತಪ್ಪು ಮಾಡಿದ್ದಾಳೆ. ಸತ್ಯಕ್ಕೆ ಇಲ್ಲ ಸಲ್ಲದ ಮಾತುಗಳಿಂದ ನಿಂದಿಸಿದ ಊರ್ಮಿಳಾಗೆ ಸತ್ಯ ಬಳಿ ಇನ್ನು ಹೇಗೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುವುದು ಎಂದು ಆಲೋಚನೆ ಮಾಡುತ್ತಿರುತ್ತಾಳೆ. ಇನ್ನು ಕಾರ್ತಿಕ್ ಸತ್ಯ ಮಾಡುತ್ತಿರುವ ಕೆಲಸದ ಬಗ್ಗೆ ಅಮ್ಮನಿಗೆ ತಿಳಿ ಹೇಳುವಂತೆ ಚಿಕ್ಕಮ್ಮನ ಬಳಿ ಹೇಳುತ್ತಾಳೆ. ಆದರೆ ಊರ್ಮಿಳ ಮಾತನ್ನು ಕೇಳಲು ಸೀತಾ ತಯಾರಾಗಿಲ್ಲ. ಕೀರ್ತನ ಅದೇನೇ ಮಾಡುತ್ತಿದ್ದರೂ ಊರ್ಮಿಳ ಸತ್ಯ ಪರ ವಹಿಸುತ್ತಾಳೆ. ಅಷ್ಟರಲ್ಲಿ ಸೀತಾ ಊರ್ಮಿಳಗೆ ಖಡಕ್ ಎಚ್ಚರಿಕೆ ನೀಡುತ್ತಾಳೆ. ಬಾಲನ ಬಳಿ ಸಹಾಯ ಕೇಳಿದ ಸತ್ಯ ಕಾರ್ತಿಕ್ ಏನೇ ಹೇಳಿದರೂ ಅದನ್ನು ಮನದಲ್ಲಿ ಇಟ್ಟುಕೊಂಡ ಊರ್ಮಿಳ ಏನು ಮಾತನಾಡದೆ ಸುಮ್ಮನಾಗುತ್ತಾಳೆ. ಇತ್ತ ಸತ್ಯ ಮಾತ್ರ ಸತ್ಯದ ಹುಡುಕಾಟದಲ್ಲಿ ಇರುತ್ತಾಳೆ. ಸತ್ಯಗೆ ತಾನು ಏನೇ ಮಾಡಿದರೂ ನ್ಯಾಯದ ಪರವಾಗಿ ಇರಬೇಕು, ಹಾಗೆಯೇ ತನ್ನ ಗಂಡ ತಪ್ಪೇ ಮಾಡದೆ ಜೈಲು ಪಾಲಾಗಿದ್ದಾನೆ. ಅಮೂಲ್ ಬೇಬಿ ಯಾವತ್ತೂ ತಪ್ಪು ಮಾಡಿದವನು ಅಲ್ಲ, ಆದರೆ ಇದೀಗ ಆತ ತಪ್ಪು ಮಾಡಿದ್ದಾನೆ ಎಂದು ಬಿಂಬಿಸಿದ್ದು ಯಾರು ಎನ್ನುವ ಆಲೋಚನೆ ಇದೀಗ ಶುರುವಾಗಿದೆ. ಹಾಗೆಯೇ ಬಾಲ ಮೂರು ಜನರನ್ನು ಸತ್ಯ ಎದುರು ತಂದು ನಿಲ್ಲಿಸಿದ್ದಾನೆ. ಬರದಲ್ಲಿ ತನಿಖೆ ಮಾಡುತ್ತಿರುವ ಸತ್ಯ ಸತ್ಯ ಈ ಮೂವರನ್ನು ಮಾತ್ರೆಯನ್ನು ಇತರ ಮೆಡಿಕಲ್ಗೆ ಆಸ್ಪತ್ರೆಯಿಂದ ತಂದು ಕೊಡುವವರು, ಇದರ ಹಿಂದೆ ಇರುವ ಆ ವ್ಯಕ್ತಿ ಯಾರು ಇರಬಹುದು ಎಂದು ಆಲೋಚನೆ ಮಾಡುತ್ತಿದ್ದಾಗ ಸತ್ಯ ಕೊಂಚ ಜೋರಾಗಿ ಆ ಮೂವರ ಬಳಿ ಮಾತನಾಡುತ್ತಾಳೆ. ಹಾಗೆಯೇ ಯಾಕೆ ಈ ರೀತಿ ಮಾತಾಡುತ್ತಿದ್ದೀರಿ, ನಿಮ್ಮ ಹಿಂದೆ ಇರುವ ಆ ವ್ಯಕ್ತಿ ಯಾರು ಎನ್ನುವುದನ್ನು ಕೇಳುತ್ತಾಳೆ. ಹಾಗೆ ಎರಡು ಪೆಟ್ಟು ಕೊಡುತ್ತಾಳೆ. ಸತ್ಯಗೆ ಹೆದರಿದ ಆತ ಆಕೆ ಹೇಳಿದ ಹಾಗೆ ಕೇಳುತ್ತಿದ್ದ ಸತ್ಯ, ಯಾರು ನಿಮ್ಮ ಯಜಮಾನರು ಅವರಿಗೆ ಹೇಳಿ ನಮಗೆ ಒಂದು ದೊಡ್ಡ ಆಫರ್ ಸಿಕ್ಕಿದೆ, ನಿಮ್ಮನ್ನು ಭೇಟಿಯಾಗಲು ಹೇಳುತ್ತಿದ್ದಾರೆ ಎಂದು ಹೇಳಿ ನಿಮ್ಮ ಓನರ್ಗೆ ಎನ್ನುತ್ತಾನೆ. ಬರದಲ್ಲಿ ತನಿಖೆ ಮಾಡುತ್ತಿರುವ ಸತ್ಯ ಕಾರ್ತಿಕ್ ಮ್ಯಾನೇಜರ್ಗೆ ಕೆಡ್ಡ ತೊಡೆದ ಸತ್ಯ. ಆ ಮೂವರು ಕಾರ್ತಿಕ್ ಮ್ಯಾನೇಜರ್ಗೆ ಕರೆ ಮಾಡುತ್ತಾರೆ. ಹಾಗೆಯೇ ಆತನಿಗೆ ಕರೆ ಮಾಡಿದಾಗ ಮೇಡಮ್ ಜೊತೆ ಕೇಳಿ ಹೇಳುತ್ತೇನೆ, ಸರಿ ನಿಮ್ಮ ಜೊತೆ ನಾನು ಬರುತ್ತೇನೆ ಎಂದು ಹೇಳುತ್ತಾರೆ. ಇದರಿಂದ ಸತ್ಯಗೆ ಈ ಕೇಸ್ನ ಹಿಂದಿರುವುದು ಬೇರೆ ಯಾರೂ ಅಲ್ಲ, ಒಬ್ಬ ಮಹಿಳೆ ಅನ್ನೋದು ಗೊತ್ತಾಗುತ್ತದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel for more videos.